ದಿನ ಭೀಮ್ ಸೇವಾ ಸಮಿತಿ ಕೇಂದ್ರ ಕಚೇರಿಯಿಂದ ಹಿಡಿದು ಮಾಲೂರು ರಸ್ತೆಯ ಸಂತೆಗೇಟಿಂದ ಮತ್ತು ಅಲ್ಲಿಂದ KB ವೃತ್ತಕ್ಕೆ ಬಂದು KB ವೃತ್ತದಿಂದ ಇವತ್ತಿನ ಬಾಬಾ ಸಾಹೇಬ್ ಸ್ಟ್ಯಾಚ್ಯೂ ಮುಂದೆ ಆಟೋ ಚಾಲಕರ ಘಟಕದ ವತಿಯಿಂದ ಭೀಮ್ ಸೇವಾ ಸಮಿತಿ ಇವತ್ತಿನ ಬೃಹತ್ ಮಟ್ಟದ ಒಂದು ಆಟೋ ರ್ಯಾಲಿಯನ್ನು ಹಮ್ಮಿಕೊಂಡಿರ್ತೀರಿ.
ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವಮಾನವನ ಸಾಹಸಗಾಥೆ ದೇಶಭಕ್ತರೇ ನೀವು ಕೇಳಿ. ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವಮಾನವನ ಸಾಹಸಗಾಥೆ ದೇಶಭಕ್ತರೇ ನೀವು ಕೇಳಿ. ನೊಂದ ಜನತೆಗೆ ದಾರಿ ತೋರಿದ, ಬೆಂದ ಬಾಳಿಗೆ ಬೆಳಕು ನೀಡಿದ ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವಮಾನವನ ಸಾಹಸಗಾಥೆ ದೇಶಭಕ್ತರೇ ನೀವು ಕೇಳಿ. ಮಹಾರಾಷ್ಟ್ರದ ಮಹೌ ಎಂಬುದು ಅಂಬೇಡ್ಕರರ ಜನ್ಮಸ್ಥಳ. ಏಪ್ರಿಲ್ 14ನೆಯ ದಿನ ಬಾಬಾ ಸಾಹೇಬರ ಜನ್ಮದಿನ. ರಾಮಜಿ ಸತ್ಪಾಲ್ ತಂದೆಯ ಹೆಸರು, ಭೀಮಾಬಾಯಿ ತಾಯಿಯ ಹೆಸರು. ಸೂರ್ಯ ತೇಜದ ಬಾಲನ ಕರೆದರು ಭೀಮಾ ಎಂದು ಹೆಸರಿಟ್ಟು.
ಜೈ ಭೀಮ್, ನಮೋ ಬುದ್ಧಾಯ. ಏನು ಇವತ್ತಿನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ಟೌನಿನ ಭೀಮ್ ಸೇವಾ ಸಮಿತಿ ಕೇಂದ್ರ ಕಚೇರಿಯಿಂದ ಹಿಡಿದು ಮಾಲೂರು ರಸ್ತೆಯ ಸಂತೆಗೇಟಿಂದ ಮತ್ತು ಅಲ್ಲಿಂದ KB ವೃತ್ತಕ್ಕೆ ಬಂದು KB ವೃತ್ತದಿಂದ ಇವತ್ತಿನ ಬಾಬಾ ಸಾಹೇಬ್ ಸ್ಟ್ಯಾಚ್ಯೂ ಮುಂದೆ ಆಟೋ ಚಾಲಕರ ಘಟಕದ ವತಿಯಿಂದ ಭೀಮ್ ಸೇವಾ ಸಮಿತಿ ಇವತ್ತಿನ ಬೃಹತ್ ಮಟ್ಟದ ಒಂದು ಆಟೋ ರ್ಯಾಲಿಯನ್ನು ಹಮ್ಮಿಕೊಂಡಿರ್ತೀರಿ. ಇವತ್ತಿನ ವಿಶೇಷ ಏನಂದರೆ, ಆಟೋ ರ್ಯಾಲಿಯಲ್ಲಿ ಬಾಬಾ ಸಾಹೇಬರ ವಿಭಿನ್ನವಾದ ಅಂದರೆ ಅವ್ರ ಜೀವನ ಚರಿತ್ರೆ ಪ್ರತಿಯೊಂದು ಬಾಬಾ ಸಾಹೇಬರ ಒಂದು ಭಾವಚಿತ್ರಗಳನ್ನ, ಅವ್ರು ಮಾಡಿರುವಂಥ ಪರಿಶ್ರಮವನ್ನು ಎಲ್ಲರನ್ನು ತಾಲೂಕಿನ ಜನತೆ ಮತ್ತು ಯಾರು ಪ್ರತಿಯೊಬ್ಬರು ನೋಡಬೇಕಂತ ನಮ್ಮ ಭೀಮ್ ಸೇವಾ ಸಮಿತಿ ಆಟೋ ಚಾಲಕರ ಘಟಕದ ವತಿಯಿಂದ ಎಲ್ಲರೂ ನೋಡಬೇಕಂತ ಒಂದು ಹುಮ್ಮಸ್ಸಿಂದ ತೋರಿಸ್ಬೇಕಂತ ಇವತ್ತಿನ ದಿನ ವ್ಯವಸ್ಥೆ ಮಾಡಿ ಸಾರ್ವಜನಿಕರಿಗೆ ಎಲ್ಲರಿಗೂ ಇವತ್ತಿನ ದಿನ ಗಮನ ಕೊಟ್ಟು ಈ ಒಂದು ನಾವು ಬಾಬಾ ಸಾಹೇಬರ ಪರಿನಿರ್ವಾಣ ದಿನನ ನಾವು ಆಚರಣೆ ಮಾಡ್ತಾಯಿದ್ದೀರಿ. ಅದೇ ರೀತಿ ಇವತ್ತಿನ ದಿನ ಪರಿನಿರ್ವಾಣ ದಿನದ ಆಚರಣೆ ಪ್ರಯುಕ್ತ ಆಟೋ ಚಾಲಕರಿಗೆ ಯೂನಿಫಾರ್ಮ್ ಹಾಗೂ ಮಕ್ಕಳಿಗೆ ಪುಸ್ತಕ ಕೂಡ ವಿತರಣೆ ಮಾಡ್ತಾ ಇರ್ತೀರಿ. ಇವತ್ತಿನ ದಿನ ಭೀಮ್ ಸೇವಾ ಸಮಿತಿ ವತಿಯಿಂದ ಇಷ್ಟು ಮಾಡಿ ನಾವು ಬಾಬಾ ಸಾಹೇಬರಿಗೆ ನಮನ ಸಲ್ಲಿಸ್ತಿದ್ರಿ. ಅದೇ ರೀತಿ ಇವತ್ತಿನ ದಿನ ಈ ಒಂದು ರ್ಯಾಲಿಯ ಮುಖಾಂತರ ಮತ್ತು ನಮ್ಮ ತಾಲೂಕಿನ ಜನಪ್ರತಿನಿಧಿಗಳಿಗೆ ಹಾಗೂ ಏನು ಸಂಬಂಧಪಟ್ಟ ತಾಲೂಕು ದಂಡಾಧಿಕಾರಿಗಳಿಗೆ ಗಮನಕ್ಕೆ ಕೊಡೋದೊಂದು ವಿಚಾರ ಏನಂದರೆ, ಏನು ಕಂಬಳೀಪುರ ಶ್ರೀ ಕ್ಷೇತ್ರ ಅಮ್ಮ ಶಕ್ತಿ ಪೀಠ ಅಂತ ಮಾಡಿಕೊಂಡು ಇವತ್ತಿನ ದಿನ ನಮ್ಮ ಆಟೋ ಚಾಲಕರ ಘಟಕ ಅವರೊಂದು ಸುಮಾರು 250 ಆಟೋಗಳನ್ನ ಬೀದಿಗೆ ಬರುವಂತೆ ಅವರು ಬಿಟ್ಟಿದ್ದಾರೆ. ಯಾಕಂದರೆ ಸುಮಾರು ಜನ ಅದರಿಂದ ಹೊಟ್ಟೆ ತುಂಬಿಕೊಂಡು ಜಾಸ್ತಿ ಜನ ಕೂಲಿ ಮಾಡಿಕೊಂಡು ಓಡಾಡ್ಕೊಂಡಿರೋರೆಲ್ಲನೂ ಒಳ್ಳೆಯ ಪ್ರಯತ್ನಕ್ಕೆ ಒಳ್ಳೆಯ ಹಂತಕ್ಕೆ ಬಂದಿದ್ದರು. ಆದರೆ ಇವತ್ತಿನ ಅವ್ರು ಏನು ದುರುದ್ದೇಶ ಇಟ್ಕೊಂಡಿದ್ರು, ಏನು ಮಾಡಿದ್ರು ಗೊತ್ತಿಲ್ಲ. ಆದರೆ ಆಟೋ ಚಾಲಕರ ಒಂದು ಹೊಟ್ಟೆ ಮೇಲೆ ಹೊಡೆದಿದ್ದಾರೆ. ದಯವಿಟ್ಟು ಆದಷ್ಟು ಬೇಗ ಮೊನ್ನೆ ಯಾರು ನಮ್ಮ ಶಾಸಕರಿದ್ದಾರೆ ಅವರು ಇದನ್ನು ಗಮನಕ್ಕೆ ತಗೊಂಡು ಆಟೋ ಚಾಲಕರಿಗೆ ಒಳ್ಳೆಯ ಸುವ್ಯವಸ್ಥೆ ಮಾಡಿಕೊಟ್ಟು ಜೀವನ ನಡೆಸೋದಕ್ಕೆ ದಾರಿ ಮಾಡಿಕೊಡ್ಬೇಕಂತ ತಮ್ಮ ಗಮನಕ್ಕೆ ಸಹ ನಾವು ನೀಡ್ತಾ ಇದ್ದೀವಿ.
ಈಗಿನ ಪರಿಸ್ಥಿತಿ ಇರೋ ಜಾಗದಲ್ಲಿ ಈಗಿನ ಪರಿಸ್ಥಿತಿ ಇರೋದು ನೋಡಿದ್ರೆ ಆಟೋ ಡ್ರೈವರ್ಗಳಿಗೆ ದಿನ ದುಡ್ದು ದಿನ ದಿನ ದುಡ್ದು ದಿನ ಜೀವನ ಮಾಡೋಂಥ ಎಲ್ಲರೂ ಆಟೋ ಘಟಕದಲ್ಲಿರೋರೆಲ್ಲನೂ ಅದ್ರ ವರ್ಗಕ್ಕೆ ಸಂಬಂಧಪಟ್ಟವ್ರೆ. ಅದು ಬಿಟ್ಬಿಟ್ಟು ಯಾರು ಇಲ್ಲಿ ಕೋಟ್ಯಾಧಿಪತಿಗಳಿಲ್ಲ. ಕೋಟಿಗಳು ಇಟ್ಕೊಂಡಿದ್ರೆ ಯಾರೂ ಆಟೋ ಓಡ್ಸೋಕೆ ಬರಲ್ಲ. ತುಂಬ ಕಷ್ಟ ಇದೆ. ಮಕ್ಕಳನ್ನ ಜೀವನ ಮಾಡಿಸೋದು ಯಾವ ಥರ ಕಷ್ಟ ಇದೆ ಅಂದರೆ, ದಿನ ಅವತ್ತಿನ ಸಂಪಾದನೆ ಮಾಡೋದಕ್ಕೆ ಊಟಕ್ಕೆ ಸಾಲ್ತಾ ಇಲ್ಲ. ನಾವು ಫೀಸ್ಗಳು ಹೆಂಗೆ ಕಟ್ಟೋದು, ಬುಕ್ಕುಗಳು ಹೆಂಗೆ ಕೊಡ್ಸೋದು, ಅವ್ರಿಗೆ ಮನೆ ಬಾಡಿಗೆಗಳು ಹೆಂಗೆ ಕಟ್ಟೋದು, ಅವ್ರ ಪೋಷಣೆ ಮಾಡೋದಕ್ಕೂ ತುಂಬ ಕಷ್ಟ ಇದೆ. ಹಾಗಾಗಿ ಈ ತಾಲೂಕಲ್ಲಿ ಸೈಟುಗಳನ್ನ ವಿತರಣೆ ಮಾಡ್ತಾಯಿದ್ದಾರೆ ಅಂತ ಹೇಳ್ತಾರಲ್ಲ, ಅದು ಫಸ್ಟು ಮೊಟ್ಟ ಮೊದಲ ಬಾರಿಗೆ ಆಟೋ ವರ್ಗದಕ್ಕೇ ಮೇಲ್ಮಟ್ಟು ಆಟೋ ವರ್ಗಕ್ಕೇ ಸೀಮಿತ ಆಗಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಫಸ್ಟು ಪ್ರಾಮುಖ್ಯತೆ ಆಟೋದವ್ರಿಗೆ ಕೊಡಬೇಕು ಅಂತ ಶಾಸಕರಲ್ಲಿ ನಾವು ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ಈಗಾಗಲೇ 2-3 ಸರಿ ನಾನು ಅರ್ಜಿಗಳು ಸಹ ಕೊಟ್ಟಿದ್ದೀರಿ. ಆಟೋದವ್ರಿಗೆ ನಿವೇಶನಗಳಿಲ್ಲ, ಸೈಟುಗಳಿಲ್ಲ, ಫಸ್ಟು ಆಟೋದವ್ರಿಗೆ ಕೊಡಬೇಕಂತ ಹೇಳ್ಬಿಟ್ಟು ಅವ್ರಿಗೆ ನಾವು ಅರ್ಜಿಗಳನ್ನು ಕೊಟ್ಟಿದ್ದೀರಿ. ಈಗ ಸೈಟುಗಳು ಕೊಡೋ ವಿತರಣೆ ಕಾರ್ಯಕ್ರಮದಲ್ಲಿ ಮೊಟ್ಟ ಮೊದಲಿಗೆ ಆಟೋದವ್ರಿಗೆ ಕೊಡಬೇಕು ಅಂತ ನಾವು ಅವರಲ್ಲಿ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ.